ಇವತ್ತೆಲ್ಲ Tumakuru ಇನ ಒಂದು ಚಿರತೆ ಒಂದು ಸಜೀವ ದಹನ ಆಗಿರುವಂತಹ ಒಂದು ಘಟನೆಯ ಬಗ್ಗೆ ಸಾಕಷ್ಟು ಚರ್ಚೆ ಆಯಿತು. ನಮ್ಮ Rain Land ಪೇಜ್ನಲ್ಲೂ ಕೂಡ ಆ ಪೋಸ್ಟ್ಗೆ ತುಂಬ ಜನ ಕಮೆಂಟ್ ಹಾಕಿದ್ರಿ. ಈ ಘಟನೆ ಕುರಿತಂತೆ ವರದಿ ಕೊಡಲು ಅಂತೂ ಅಂದರೆ ಸಂಜೆ ಅಷ್ಟೊತ್ತಿಗೆ ಅರಣ್ಯ ಸಚಿವ ಬಿ Eshwar Khandre ಅವರು ಆದೇಶ ಮಾಡಿದ್ದಾರೆ. ಈ ಘಟನೆ ಅಷ್ಟಕ್ಕೂ ಯಾಕೆ ಇಷ್ಟು ಚರ್ಚೆ ಆಯಿತು ಅಂತಂದರೆ, ಮನುಷ್ಯರಾಗಲಿ ಅಥವಾ ಪ್ರಾಣಿಗಳಾಗಲಿ ಜೀವ ಇರುವಾಗಲೇ ಅದನ್ನು ಸಾಯಿಸುವಂತಹ, ಅದನ್ನು ಬೆಂಕಿಯಲ್ಲಿ ದಹಿಸುವಂತಹ ಒಂದು ದೃಶ್ಯವನ್ನು ಅಥವಾ ಒಂದು ಫೋಟೋವನ್ನು ಅಥವಾ ಕಣ್ಣಾರೆ ನಾವು ನೋಡಿದಾಗ ಸಹಜವಾಗಿ ಜನರಿಗೆ ಬೇಸರ ಆಗೋದಂತೂ ನಿಜ. ಜೊತೆಗೆ ಅರಣ್ಯ ಇಲಾಖೆಯ ಮೇಲೆ ಇರುವಂತಹ ಅಸಹನೆ, ಒಂದು ಮರ ಕಡಿದ್ರೆ ಅಥವಾ ಯಾವುದೋ ಒಂದು ಒತ್ತುವರಿ, ಇದು ಸಣ್ಣ ಪುಟ್ಟ ಒತ್ತುವರಿಗಾಗಿ ಕೇಸ್ ಹಾಕೋದು, ದಬ್ಬಾಳಿಕೆ ಮಾಡುವಂತಹ ಘಟನೆಗಳನ್ನು ನೋಡಿದಂಥ ಜನರಿಗೆ ಅವರದೇ ಅಂದರೆ ಅವರು ಕರ್ತವ್ಯವನ್ನು ಲೋಪ ಮಾಡಿ ಈ ಥರದೊಂದು ಪ್ರಾಣಿಯನ್ನು ಬಲಿ ಕೊಟ್ಟಾಗ ಈ ಥರ ಆಕ್ರೋಶ ಹೇಳೋದಂತೂ ಅದು ಸಾಮಾನ್ಯ. ಹಾಗಾದರೆ ಏನಾಗಿತ್ತು ಘಟನೆ, ಇವತ್ತೆಲ್ಲ ಏನಾಯಿತು ಅಂತಂದರೆ, Tumakuru ಇನ Tiptur ತಾಲೂಕು ಕಿಬ್ಬನಹಳ್ಳಿ ಹೋಬಳಿ ಮದ್ಲೇಹಳ್ಳಿ ಅನ್ನುವಂಥ ಒಂದು ಗ್ರಾಮ. ಅಲ್ಲಿ ಸರ್ವೆ ನಂಬರ್ ಹತ್ತು ನಾರಾಯಣಪ್ಪ ಅವರಿಗೆ ಸೇರಿದಂಥ ಒಂದು ಜಮೀನು, ತೆಂಗಿನ ತೋಟ, ಸ್ವಲ್ಪ ಪೊದೆ ಎಲ್ಲ ಜಾಸ್ತಿ ಆವರಿಸ್ಕೊಂಡಿತ್ತು. ಮತ್ತು ಆ ಗ್ರಾಮದಲ್ಲಿ ನಿರಂತರವಾಗಿ ಚಿರತೆ ಕಾಟ ಇದ್ದಿದ್ದರಿಂದ ಅರಣ್ಯ ಇಲಾಖೆಯವರು ನಮಗಿರೋ ಮಾಹಿತಿ ಪ್ರಕಾರ ಹತ್ತು ದಿನದಿಂದ ಅಲ್ಲಿ ಒಂದು ಬೋನನ್ನು ಇರಿಸಲಾಗಿತ್ತು. ಆದರೆ ಅರಣ್ಯ ಇಲಾಖೆಯವರು ಹೇಳೋ ಪ್ರಕಾರ ಅದು ಎರಡು ದಿನದ ಹಿಂದೆ ಅದು ಬೋನನ್ನು ಬೋ ಇಟ್ಟಿದ್ರು ಚಿರತೆಯನ್ನು ಕ್ಯಾಪ್ಚರ್ ಮಾಡೋದಕ್ಕೆ ಅಂತ. ಈಗ ಸುದ್ದಿ ಆಗಿದ್ದು ಹೇಗೆ ಅಂತಂದರೆ, ನಾಲ್ಕನೇ ತಾರೀಕು ಮಂಗಳವಾರ ಮಧ್ಯಾಹ್ನದ ಅಷ್ಟೊತ್ತಿಗೆ ಆ ಬೋನ್ನಲ್ಲಿ ಆ ಚಿರತೆ ಇತ್ತು. ಆದರೆ ಅದು ಅದು ಸುತ್ತ ಆವರಿಸ್ಕೊಂಡಿರುವಂಥ ಬೆಂಕಿಗೆ ಸುಟ್ಟು ಸತ್ತೋಗಿತ್ತು. ಈ ಈ ಒಂದು ಫೋಟೋ ಮರುದಿನ ಅಂದರೆ ಇಂದು ಸಾಕಷ್ಟು ವೈರಲ್ ಆಯಿತು, ಸುದ್ದಿ ಆಯಿತು. ಅರಣ್ಯ ಇಲಾಖೆ ಬೇಜವಾಬ್ದಾರಿತನ ಅಂಥೇಳಿ ಜನರೆಲ್ಲ ಆಕ್ರೋಶ ವ್ಯಕ್ತಪಡಿಸಿದರು. ಜೊತೆಗೆ ಅದೊಂದು ಕೆ ಬಿ ಸರ್ಕಲ್ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣವನ್ನು ದಾಖಲಿಸಲಾಗಿದೆ. ಇದಿಷ್ಟು ಆಗಿದ್ದು, ಈಗ ಅರಣ್ಯ ಸಚಿವರ ಕಚೇರಿಗೆ ನನಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಬಂದಿರುವ ಉತ್ತರ ಏನು ಅಂತಂದರೆ, ಮಂಗಳವಾರ ಬೆಳಗ್ಗೆ ಏಳು ಗಂಟೆಗೆ ಸಿಬ್ಬಂದಿ ಹೋಗಿ ನೋಡಿದ್ದಾರೆ, ಆ ಕೇಜಲ್ಲಿ ಚಿರತೆ ಇಲ್ಲ. ಮತ್ತು ಇನ್ನೇ ಮೂರು ಗಂಟೆ ಬಿಟ್ಟು ಅಂದರೆ ಒಂದು ಹತ್ತು ಗಂಟೆ ಸುಮಾರಿಗೆ ಹೋಗಿ ನೋಡಿದ್ದಾರೆ, ಆಗಲೂ ಕೂಡ ಚಿರತೆ ಇರಲಿಲ್ಲ. ಹನ್ನೆರಡು ಗಂಟೆ ಸುಮಾರಿಗೆ ಆ ಪ್ರದೇಶ ಎಲ್ಲ ಬೆಂಕಿ ಬೀಳುತ್ತೆ, ಬೆಂಕಿ ಆವರಿಸುತ್ತೆ. ಆಗ ಹೋಗ ನೋಡಿದಾಗ ಆ ಎಲ್ಲ ಸುಟ್ಟು ಹೋಗಿತ್ತು ಸುತ್ತಮುತ್ತ, ಮತ್ತು ಆ ಚಿರತೆ ಅದರೊಳಗಡೆ ಬಿದ್ದಿತ್ತು ಮತ್ತು ಅದು ಸತ್ತು ಹೋಗಿತ್ತು ಅಂತ. ಹೌದು, ಆ ಉಸಿರುಗಟ್ಟಿ ಮತ್ತು ಜೊತೆಗೆ ಆ ಕಾವಿಗೆ, ಆ ಬೆಂಕಿಯ ಕಾವಿಗೆ ಆ ಸರಳುಗಳೆಲ್ಲ ಅಷ್ಟು ಬಿಸಿ ಇರುತ್ತೆ. ಆ ಸುಟ್ಟ ಸ್ಥಿತಿಯಲ್ಲಿ ಆ ಕಾವಿಗೆ ಆ ಥರ ಚಿರತೆ ಆ ಸತ್ತು ಬಿದ್ದಿತ್ತು. ಅದನ್ನು ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ. ಆ ವರದಿಯಲ್ಲಿ ಏನಿದೆಯೋ ಏನೋ ಎತ್ತ ಗೊತ್ತಿಲ್ಲ, ಅದರ ಅವಶ್ಯಕತೆ ಇಲ್ಲ, ಯಾಕಂದರೆ ಹೊರಗಡೆನೇ ಕಾಣ್ತಿದೆ ದುರಂತ ಸಂಭವಿಸಿದೆ ಅಂಥೇಳಿ. ಮತ್ತು ಚಿರತೆ ಸಾವು, ಸಹಜವಾಗಿ ಚಿರತೆ ಕಾಟ ಕೊಟ್ಟಾಗೆಲ್ಲ ಜನರು ಇಲಾಖೆಗೆ ಬೈತಾರೆ ಚಿರತೆ. ಅಂದರೆ ಈ ಚಿರತೆ ಸತ್ತು ಹೋಗಿದ್ದಕ್ಕೆ ಮರು ಮರುಕ ಪಟ್ಬಿಟ್ಟು ಬೈದರು ಅಥವಾ ಅರಣ್ಯ ಇಲಾಖೆ ಮೇಲೆ ಇರುವಂಥ ಅವರಿಗೆ ಆಕ್ರೋಶವನ್ನು ಈ ಮೂಲಕ ವ್ಯಕ್ತಪಡಿಸಿದರು. ಒಟ್ಟು ಈ ಈ ಒಂದು ದಿನ ಬುಧವಾರ ಅಷ್ಟು ಕೂಡ ಅರಣ್ಯ ಇಲಾಖೆಯನ್ನು ಬ್ಲೇಮ್ ಮಾಡುವಂತಹ ಒಂದಿಷ್ಟು ಇದಾಯಿತು. ಅಂದರೆ ನಮ್ಮ ರೈನ್ಲ್ಯಾಂಡ್ ಪೋಸ್ಟ್ ಕೆಳಗಡೆ ಕೂಡ ತುಂಬ ಜನ ಬ ಬೈದಿದ್ದಾರೆ. ಆಮೇಲೆ ಅರಣ್ಯ ಸಚಿವರಿಗೆ ಟ್ಯಾಗ್ ಕೂಡ ಮಾಡಿದ್ದಾರೆ. ಸಂಜೆ ಅಷ್ಟೊತ್ತಿಗೆ ಒಂದು ಆದೇಶ ಬಂದಿದೆ. Tumakuru ಇನ ಚಿರತೆಗಳ ಕಾಟ ಇದು ಏನು ಇವತ್ತು ನಿನ್ನೆದಲ್ಲ, ಇದು ಬಹಳ ಒಳ್ಳೆಯ ಫಾರೆಸ್ಟ್ ಅಂತೂ ಅಲ್ಲಿ ಇಲ್ಲ. ಕುರುಚಲು ಸಸ್ಯವರ್ಗ, ಸ್ವಲ್ಪ ಹಾಲು ಒತ್ತುವರಿ ಇರೋದನ್ನೆಲ್ಲ ಈಗಾಗಲೇ ಸಾಕಷ್ಟು ಹಾಳಾಗಿರೋದ್ರಿಂದ ಚಿರತೆಗಳು ಒಂದು ಕಡೆ ನಿಲ್ಲುವಂತಹ ಪ್ರದೇಶ ಇಲ್ಲ. ಅದಕ್ಕೂ ಒಂದು ಸರಹದ್ದಿರುತ್ತೆ. ಚಿರತೆಗಳು ಅವು ಕೂಡ ಓಡಾಡ್ತಿರ್ತವೆ, ನಿಂತ ಜಾಗದಲ್ಲಿ ನಿಲ್ಲುವಂಥ ಪ್ರಾಣಿಗಳಲ್ಲ. ಪ್ರಜಾವಾಣಿ ವರದಿ ಇನ್ನೊಂದು ವರ್ಷದ ಹಿಂದೆ ಅಥವಾ ಎಲ್ಲೋ ಓದಿದ್ದು ನನಗೆ ನೆನಪು, ಐದು ವರ್ಷದಲ್ಲಿ Tumakuru ಇನಲ್ಲಿ ಹಿಡಿದಂಥ ಚಿರತೆಗಳು ಎಪ್ಪತ್ತಕ್ಕೂ ಅಧಿಕ ಅಂತ ಹೇಳ್ತಾರೆ. ಎಪ್ ಆ ಚಿರತೆಗಳೆಲ್ಲ ಎಲ್ಲಿ ಬಿಟ್ಟರು ಅಂದರೆ ಇಲ್ಲೇ ಸಣ್ಣ ಪುಟ್ಟ ಆ ಥರ ಕಾಡುಗಳಲ್ಲಿ ಬಿಟ್ಟಿರ್ತಾರೆ, ಅವು ವಾಪಸ್ ಮತ್ತೆ ಬಂದಿರುತ್ತೆ. ಮತ್ತೂ ಒಂದು ಬಹಳ ದೊಡ್ಡ ಕೂಗಿದ್ದು Tumakuru ಲ್ಲಿ ಅಂತಂದರೆ ಚಿರತೆಗಳನ್ನು ಹಾಸನ ಜಿಲ್ಲೆಗೋ ಚಿಕ್ಕಮಗಳೂರಿಗೋ ಶಿವಮೊಗ್ಗಕ್ಕೋ ಬಿಟ್ಬಿಡಿ ಅಂತ. ಇದು ಇದು ಕೂಡ ಅಲ್ಲಿನವರ ಸಾಕಷ್ಟು ದಿನಗಳಿಂದ ವಾದ. ಇದು ಇದು ಕೂಡ ನಿಮಗೆ ಸುದ್ದಿಯಲ್ಲಿ ನಿಮಗೆ ಸಿಗುತ್ತೆ, ಸುದ್ದಿ ಆಗಿದೆ ಕೂಡ. ಚಿರತೆ ಅಂತೂ ಮೃತಪಟ್ಟಿದೆ. ಈಗ ತನಿಖೆಗೆ ಆದೇಶ ಮಾಡಿದ್ದಾರೆ. ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ಅಲ್ಲಿ ಗಸ್ತು ವನಪಾಲಕರು ಅಂದರೆ ಡಿ ಆರ್ ಎಫ್ ಅಥವಾ ಇನ್ನು ಗಾರ್ಡ್ಗಳು ಯಾರೋ ಸಸ್ಪೆಂಡ್ ಆಗ್ತಾರೆ, ಅದು ಸಹಜವಾಗಿ ಆಗುವಂಥ ಕ್ರಿಯೆ. ಇನ್ನು ನನ್ನ ಸ್ನೇಹಿತರು ಕೆಲವರು, ಅಂದರೆ ಮಾಧ್ಯಮದ ಸ್ನೇಹಿತರು ಕೆಲವರು ಹೇಳ್ತಾ ಇದ್ರು, ಅಲ್ಲಿ ಇರೋ ಡಿ ಸಿ ಎಫ್ಗೂ ಮತ್ತು ಈಗಿರುವಂಥ ಆಫೀಸರ್ಸ್ಗೂ ಕೋಆರ್ಡಿನೇಷನ್ಸ್ ಇಲ್ಲ ಆರ್ ಎಫ್ಗಳಲ್ಲಿ. ಆಮೇಲೆ ಹಿಂದೇನೋ ಕೆ ಬಿ ಈಗೊಂದು ಹದಿನೈದು ಇಪ್ಪತ್ತು ದಿನದ ಹಿಂದೆ ಅಲ್ಲೊಂದು ಸಿಬ್ಬಂದಿಯೇ ಸಾರ್ವಜನಿಕವಾಗಿ ಗಲಾಟೆ ಮಾಡಿಕೊಂಡು ಕೊಟ್ಬಿಟ್ಟಿದ್ರು, ಏನೋ ಆಗಿತ್ತು ದೊಡ್ಡ ಘಟನೆ ಆ ಥರ, ಬಟ್ ಒಂದು ಕೋಆರ್ಡಿನೇಷನ್ ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ಜೊತೆಗೆ ಈ ನೀವು ಹದಿನೈದು ದಿನದ ಹಿಂದೆ ಇದೇ ತಿಪಟೂರಿನ ವ್ಯಾಪ್ತಿಯಲ್ಲಿ ಆ ಚಿರತೆಯನ್ನು ಬಾಲ ಹಿಡಿದ್ಬಿಟ್ಟು ಒಬ್ಬ ಸಾರ್ವಜನಿಕ ಯಾರೋ ಒಬ್ಬ ಚಿರತೆಯನ್ನು ಬಾಲ ಹಿಡಿದ್ಬಿಟ್ಟು ಚಿರತೆಯನ್ನು ಎಳೆದು ಇಲಾಖೆಯವರ ಫಾರೆಸ್ಟ್ನವರಿಗೆ ಕೊಟ್ಟಿರುವಂಥ ಒಂದು ವಿಡಿಯೋ ವೈರಲ್ ಆಗಿತ್ತು. ಈಗ ಅಂದರೆ ಚಿರತೆ ಏನಾಗಿದೆ ಅಂದರೆ ಅದೊಂಥರ ಸಾಕು ನಾಯಿ ಥರ ಆಗ್ಬಿಟ್ಟಿದೆ ಅಲ್ಲಿ ಜನರಿಗೆ. ಹಾಗಾಗಿ ಮತ್ತು ಈ ಘಟನೆಯಲ್ಲಿ ಬೆಂಕಿ ಕೊಟ್ಟಿರೋದು ಅಂತ ಕೆಲವರು ತುಂಬ ಜನ ಹಾಕ್ತಿದ್ದಾರೆ. ಅಂದರೆ ಬೆಂಕಿ ಕೊಟ್ಟಿರೋದು ಅದು ಆಕಸ್ಮಿಕ ಬೆಂಕಿ ಅಲ್ಲ ಅಂತ. ಅದನ್ನು ನಾವು ತಳ್ಳಿ ಹಾಕೋಕ್ಕೆ ಬರೋದಿಲ್ಲ. ಯಾಕೆಂದರೆ ಬೆಂಕಿ ಅಲ್ಲಿ ಪೊದೆ ಇರೋದ್ರಿಂದ ಚಿರತೆಯನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ಬೆಂಕಿನೂ ಕೊಟ್ಟಿರ್ಬೋದು. ಆದರೆ ಅದು ಬೆಂಕಿಯನ್ನು ಮಾಲೀಕನೇ ಕೊಟ್ಟಿದ್ರು ಅಂತ ಹೇಳೋಕ್ಕಾಗಲ್ಲ, ಅಥವಾ ಬೇರೆಯವರು ಕೂಡ ಅದನ್ನು ಕೊಟ್ಟಿರ್ಬೋದು. ಒಟ್ಟಾರೆ ಚಿರತೆ ಮೃತಪಟ್ಟಿದೆ. ಚಿರತೆಗಳನ್ನು ನಾವು ಸಾವನ್ನ ಪದೇ ಪದೇ ನೋಡ್ತಾನೆ ಇರ್ತೀವಿ. ಈಗ ಏನಾಗಿದೆ ಅಂದರೆ ಕ್ರೌಡೆಡ್ ಅಂತೇಳಿ ಆಗ್ಬಿಡುತ್ತೆ ಎಲ್ಲ. ಚಿರತೆಗಳು ಜಾಸ್ತಿ ಸಂಖ್ಯೆ ಜಾಸ್ತಿ ಆಗಿದೆ, ಆನೆಗಳ ಸಂಖ್ಯೆ ಹೆಂಗೆ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಆಮೇಲೆ ಹೀಗೆ ಇನ್ನು ಮುಂದೆ ಮುಂದೆ ಈಗ ಹುಲಿದು ಆಲ್ಮೋಸ್ಟ್ ಬಂದಿದೆ. ಈಗ ಹುಲಿನೂ ಕೂಡ ಅವುಗಳ ಯಾವ್ದಾದ್ರು ಹುಲಿ ಸತ್ತರೆ ಅದು ಟೆರಿಟೋರಿಯಲ್ ಫೈಟಲ್ಲಿ ಸತ್ತೋಗ್ಬಿಟ್ಟಿದೆ, ಅದು ಸರಹದ್ದು ಕಾಳಗದಲ್ಲಿ ಸತ್ತೋಗಿದೆ ಅಂಥೇಳಿ ಬರೆದು ಹಾಕ್ಬಿಡ್ತಾರೆ. ಅದು ಯಾಕೆ ಸತ್ತೆ ಅಂತೇಳಿ ಏನು ಅದು ಕೊಡಲ್ಲ. ನಿಮಗೆ ನೋಡ್ತಾ ಇರ್ಬೋದು, ಬೇಲೂರು ಬದಿಯಲ್ಲಿ ಒಂದು ಹುಲಿ ರೀಸೆಂಟಲ್ಲಿ ಒಂದು ಫಾಂಡಲ್ಲಿ ಬಿದ್ದಿದ್ದು ಸತ್ತೋಗಿದೆ. ಆಮೇಲೆ ಸಾಗರ ತಾಲೂಕಿನಲ್ಲಿ ಒಂದು ಎಲ್ಲೂ ಕಾಣದೇ ಇರೋಂಥ ಹುಲಿ ಅಲ್ಲಿ ಆ ಭಾಗದಲ್ಲಿ ಬಂದು ಸತ್ತೋಗಿದೆ. ಅದು ಗುಂಡೇಟಿನಿಂದ ಅಂತೇಳಿ ಆಗಿದೆ. ಅದನ್ನೇನು ಅದನ್ನು ಇನ್ನೂ ವರದಿ ಕೊಟ್ಟಿಲ್ಲ, ಅದನ್ನು ಇನ್ನೊಂದು ಸರಿ ಹೇಳ್ತೀನಿ. ಸೊ ಈ ಥರ ಪರಿಸ್ಥಿತಿ ಆಗಿದೆ. ಜನರಿಗೆ ಚಿರತೆ ಮೇಲಿನ ಕಾಳಜಿಕ್ಕಿಂತ ಜಾಸ್ತಿ ಜನರಿಗೆ ಆಕ್ರೋಶ ಇದ್ದಿದ್ದು ಅರಣ್ಯ ಇಲಾಖೆ ಮೇಲೆ ಅಂತ. ಹಾಗಾಗಿ ಅದನ್ನು ಚೆನ್ನಾಗಿ ಇವತ್ತು ತೋರಿಸ್ಕೊಂಡ್ರು. ಅದು ಸಹಜವಾಗಿ ಹಾಗೆ ಆಗುತ್ತಲ್ವ, ಈಗ ನಮಗೆ ಕಷ್ಟ ಕೊಟ್ಟಾಗ ನಾವು ಅದು ಕೇಳೇ ಕೇಳ್ತಾರೆ. ಇದೊಂದು ಆದೇಶ ಆಗಿದೆ ಸದ್ಯಕ್ಕೆ. Thank you.